ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮ ದಯ, ಎನ್ನ ಹಾನಿ ವೃದ್ಧಿ ನಿಮ್ಮ ದಯ, ಎನ್ನ ಮಾನ ಅಪಮಾನವೂ ನಿಮ್ಮ ದಯ, ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಕರ್ನಾಟಕ ರಾಜ್ಯದ ಬೀದರ್ನ ಇಡೀ ರಾಜ್ಯದ ಮುಕುಟಮಣಿ ಎಂದೇ ಕರೆಯಲಾಗ್ತದೆ. ಅದರಲ್ಲಿ ಎರಡು ಮಾತುಗಳಿಲ್ಲ. ಜೊತೆ ಜೊತೆಗೆ ಬಸವಾದಿ ಶರಣರ ಚಿಂತನೆಗಳು ನಾಡಿನ ತುಂಬೆಲ್ಲ, ವಿಶ್ವದ ತುಂಬೆಲ್ಲ ಹಬ್ಬಿದ ಕಾರಣಕ್ಕಾಗಿ ಈ ಬೀದರ್ ಕೇವಲ ಕರ್ನಾಟಕದ ಮುಕುಟಮಣಿಯಲ್ಲ, ಇಡೀ ವಿಶ್ವದ ಮುಕುಟಮಣಿ ಎಂದೇ ಭಾವಿಸಲಾಗ್ತಾ ಇದೆ. ಇಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ನಡೆಸಿ ಹೋದಂಥ, ನುಡಿದು ಹೋದಂಥ, ಬದುಕಿ ಹೋದಂಥ ಒಂದು ಚರಿತ್ರೆ ಇದೆಯಲ್ಲ, ಈ ಚರಿತ್ರೆಯ ಪುಟಗಳನ್ನು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹದ್ದು. ಜೊತೆಗೆ ಇವತ್ತಿನ ಮನುಕುಲ ಏನಿದೆಯಲ್ಲ, ಮನುಕುಲ ಅವುಗಳನ್ನು ಅನುಸರಿಸುವಂಥದ್ದು. ಅದರಲ್ಲಿ ಎರಡು ಮಾತುಗಳಿಲ್ಲ. ಈ ಚಾರಿತ್ರಿಕವಾದಂಥ, ಸಾಂಸ್ಕೃತಿಕವಾದಂಥ, ಧಾರ್ಮಿಕವಾದಂಥ, ಸಾಮಾಜಿಕವಾದಂಥ ಈ ಘಟನೆಗಳನ್ನು ಅಲ್ಲಿ ಕಟ್ಟಿಕೊಡೋದು ತುಂಬ ಮುಖ್ಯವಾಗಿದೆ. ಈ ಕಟ್ಟಿಕೊಡುವ ಕೆಲಸವನ್ನು ಸರ್ಕಾರ ಕೂಡ ಇತ್ತೀಚೆಗೆ ಮಾಡ್ತಾ ಇರೋದು ತುಂಬ ಶ್ಲಾಘನೀಯವಾದದ್ದೇ ಆಗಿದೆ. ಜೊತೆಗೆ ಇದಕ್ಕಿಂತ ಹಿಂದೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅಲ್ಲಿ ಬಸವಾದಿ ಶರಣರ ಚಿಂತನೆಗಳ ಸ್ಮಾರಕ ಉಳಿಲಿ ಅನ್ನೋ ಕಾರಣಕ್ಕಾಗಿ ಸ್ವತಃ ತಮ್ಮ ಕೈಯಾರೆ ಇಟ್ಟಿಗೆಗಳನ್ನ, ಕಲ್ಲುಗಳನ್ನು ಹೊತ್ತು ಕಟ್ಟಿದಂಥ ಕಟ್ಟಡ ನಮ್ಮ ಕಣ್ಣ ಮುಂದೆ ಇದೆ. ಜೊತೆಗೆ ಸರ್ಕಾರ ಕೂಡ ಇತ್ತೀಚೆಗೆ ಕಟ್ಟಡವನ್ನು ಕಟ್ತಾ ಇದೆ. ಈ ಸ್ಮಾರಕ ಮುಂದಿನ ಪೀಳಿಗೆಗೆ ಹಿಂದಿನ ಚರಿತ್ರೆಯನ್ನ ಕಟ್ಟಿಕೊಡುವಂಥ ಒಂದು ವಿಶೇಷವಾದಂಥ ಅನುಭವ ಮಂಟಪ ಆಗಲಿ ಅನ್ನುವ ಹಂಬಲ ಎಲ್ಲರಿಗೂ ಇದೆ. ಅದು ಆಗ ಮಾಡ್ತಾ ಇದೆ. ಇದರ ಜೊತೆ ಜೊತೆಗೆ ಈ ಕಲ್ಯಾಣವನ್ನ ಹೇಗಾದರೂ ಸಹಿ ಬಸವಾದಿ ಚಿ ಶರಣರ ಚಿಂತನೆಗಳ ಅಳಿಸಿ ಹಾಕಿ ಅಲ್ಲಿ ಮತ್ತೆ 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 ವೈದಿಕತ್ವವನ್ನ ಬಿತ್ತಬೇಕು, ಮತ್ತದೇ ಬೂರ್ಜು ವ್ಯವಸ್ಥೆಗೆ ಎಲ್ಲ ಜನಗಳನ್ನ ಕರೆದುಕೊಂಡು ಹೋಗ್ಬೇಕಂತಕ್ಕಂಥ ಹುನ್ನಾರಗಳು ಕೂಡ ಅಷ್ಟೇ ಪ್ರಮಾಣದಲ್ಲಿ ನಡೆದಿರುವುದು ತುಂಬಾ ವಿಷಾದನೀಯ ಸಂಗತಿಯಾಗಿದೆ. ಇದು ಸಾಮಾನ್ಯ ಜನರಿಗೆ ಗೊತ್ತಾಗೋದಿಲ್ಲ. ಅವರು ಬಹಳ ಸೋಗಿನ ಮುಖವನ್ನ, ಆಕಳ ಮುಖವನ್ನ ಹಾಕಿಕೊಂಡು ಅಲ್ಲಿ ಬರ್ತಾರೆ. ಬಸವಣ್ಣವ್ರ ಬಗ್ಗೆ ಅಭಾವ ಅಭೂತಪೂರ್ವವಾದಂಥ ಪ್ರೀತಿ ಇದೆ, ಗೌರವ ಇದೆ, ಮಮತೆ ಇದೆ ಅಂತ ಅವ್ರದ್ದು ಹೇಳ್ತಾರೆ. ಬಸವಣ್ಣವರಿಗೆ ಪೂಜೆಯೂ ಮಾಡ್ತಾರೆ, ಬಸವಣ್ಣನ ಮೂರ್ತಿಯು ಕೂಡ ಮೂರ್ತಿಯನ್ನು ಇಡ್ತಾರೆ, ಬಸವಣ್ಣನವರ ವಚನಗಳನ್ನು ಹಾಡ್ತಾರೆ. ಆದರೆ ಬಸವಾದಿ ಶರಣರ ಆಶಯ ಏನಿತ್ತಲ್ಲ, ಮೂಲ ಆಶಯ, ಮೂಲ ಆಶಯಕ್ಕೆ ಕೊಡಲಿ ಪೆಟ್ಟು ಕೊಡ್ತಕ್ಕಂಥ ಒಂದು ಕೆಲಸವನ್ನ ಅತ್ಯಂತ ಕ್ರೂರವಾಗಿ ಕೂಡ ಅವರು ಮಾಡಲಿಕ್ಕೆ ಹೆಸಲಾರರು. ಚರಿತ್ರೆಯನ್ನು ಯಾರು ಸರಿಯಾಗಿ ಗಮನಿಸ್ತಾರೋ ಅವರಿಗೆ ಈ ಸತ್ಯ ಅರ್ಥ ಆಗ್ತದೆ. ಕೆಲವರು ಪ್ರೀತಿಸಿ ಕೊಲ್ತಾರಂತೆ, ಕೆಲವರು ದೂರೀಕರಿಸಿ ಕೊಲ್ತಾರೆ, ಇನ್ನು ಕೆಲವರು ಎದುರೆದುರೇ ಈಜಿಕೆ ಕೊಲ್ತಾರಂತೆ. ಆದರೆ ಬಸವಾದಿ ಶರಣರ ಚಿಂತನೆಗಳನ್ನ ಹಾಗೆ ಮಾಡ್ಲಿಕ್ಕೆ ಅವರಿಗೆ ಸಾಧ್ಯ ಇಲ್ಲ. ಹಾಗಾಗಿ ಬಸವಣ್ಣವರನ್ನ ಅಪ್ಪಿಕೊಳ್ಳುತ್ತಲೇ, ಧೃತರಾಷ್ಟ್ರ ಆಲಿಂಗನ ಅಂತ ಹೇಳ್ತಾರಲ್ಲ, ಅಪ್ಪಿಕೊಳ್ಳುತ್ತಲೇ ಅವರ ಚಿಂತನೆಗಳನ್ನ ಹಾಳು ಮಾಡ್ತಕ್ಕಂಥ ಒಂದು ಹುನ್ನಾರ ಸನಾತನ ಪರಂಪರೆಯ ಜನಗಳು ಇಲ್ಲಿ ಮಾಡ್ತಾ ಬಂದಿದ್ದಾರೆ.
ಈ ಸನಾತನ ಪರಂಪರೆಯ ಜನಗಳು ಕಲ್ಯಾಣದವರೇ ಆಗಿರ್ಬೇಕೇನಿಲ್ಲ, ಅವರು ಬೇರೆ ಕಡೆಯಿಂದ ವಲಸೆ ಬಂದಂಥ ಜನಗಳು ಕೂಡ. ಈ ವಲಸೆ ಬಂದಂತಹ ಜನಗಳೇನಿರಲ್ಲ, ಬಸವಣ್ಣನವರ ಬಗ್ಗೆ ಪ್ರೀತಿ, ಗೌರವ, ಅಭಿಮಾನ ತೋರುತ್ತಲೇ ಅವರ ಚಿಂತನೆಗಳನ್ನ, ಅವರ ತತ್ವಗಳನ್ನ, ಅವರ ಆಲೋಚನಾ ಕ್ರಮಗಳನ್ನ ಜನಗಳಿಗೆ ತಪ್ಪು ತಪ್ಪಾಗಿ ಹೇಳಿ, ತಪ್ಪು ತಪ್ಪಾಗಿ ವ್ಯಾಖ್ಯಾನಿಸಿ ಅವರನ್ನ ಅಲ್ಲಿಂದ ವಿಮುಖರಾಗುವಂತೆ ನೋಡಿಕೊಳ್ಳುವ ಒಂದು ತಂತ್ರವನ್ನು ಅನುಭವಿಸ್ತಾ ಇದ್ದಾರೆ. ನೋಡಿಕೊಳ್ಳುವ ತಂತ್ರವನ್ನು ಅವರು ಅನುಸರಿಸ್ತಾ ಇದ್ದಾರೆ. ಇದಕ್ಕಿಂತ ಮೊದಲು ಅಕ್ಕ ಅನ್ನಪೂರ್ಣ ಹಾಗೂ ಸಹೋದರಿ ಡಾಕ್ಟರ್ ಗಂಗಾಂಬಿಕೆ ಪಾಟೀಲ್ ಅವರು ಬೀದರ್ ಜಿಲ್ಲೆಯಲ್ಲಿ ಮಾಡಿದಂತಹ ಕೆಲಸಗಳು ಅಭೂತಪೂರ್ವವಾದವುಗಳು. ಅದರಲ್ಲಿ ಎರಡು ಮಾತುಗಳಿಲ್ಲ. ಬಸವಗಿರಿಯನ್ನ ಬೀದರ್ ಜಿಲ್ಲೆಯಲ್ಲಿ ಕಟ್ಟುವ ಮೂಲಕ ಅವರು ಮನೆ ಮನೆಗೆ, ಮನ ಮನಕ್ಕೂ ಶರಣರ ಸಾಹಿತ್ಯ, ಅವರ ಚಿಂತನೆಗಳು, ಅವರ ಫೋಟೋಗಳನ್ನ ತಲುಪಿಸಲಿಕ್ಕೆ ಅವರು ಸಾಧ್ಯ ಆಗಿದ್ರು. ಈ ಸಹಜವಾಗಿ ಈ ಕಾರಣಗಳಿಂದ ಇಡೀ ಬೀದರ್ ಜಿಲ್ಲೆಯ ತುಂಬ ತುಂಬೆಲ್ಲ ಅನೇಕ ಕಾರ್ಯಕ್ರಮಗಳಾಗಿರ್ಬೋದು, ಉಡಿ ತುಂಬುವ ಕಾರ್ಯಕ್ರಮ ಆಗಿರ್ಬೋದು, ಮಧು ಕಲ್ಯಾಣ ಮಹೋತ್ಸವದ ಕಾರ್ಯಕ್ರಮ ಆಗಿರ್ಬೋದು, ತೊಟ್ಟಿಲು ಹಾಕುವ ಕಾರ್ಯಕ್ರಮಗಳಾಗಿರ್ಬೋದು, ಮದುವೆ ಸಂದರ್ಭನೇ ಆಗಿರ್ಬೋದು, ಅಥವಾ ಮರಣದ ಸಂದರ್ಭವೇ ಆಗಿರ್ಬೋದು. ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ಬಸವಾದಿ ಶರಣರ ವಿಚಾರಗಳಿಗೆ ತಕ್ಕಂತೆ ಅದನ್ನ ಆಗು ಮಾಡುವಂತಹ ಒಂದು ಕೆಲಸವನ್ನ ಅಕ್ಕ ಗಂಗಾಂಬಿಕೆ ಹಾಗೂ ಅಕ್ಕ ಅನ್ನಪೂರ್ಣ ಅವರು ಮಾಡಿದ್ದು ಸುಳ್ಳೇನಲ್ಲ. ಈ ಕಾರಣಕ್ಕಾಗಿ ಇಡೀ ಜಿಲ್ಲೆಯ ತುಂಬೆಲ್ಲ ಬಸವಮಯವಾದಂತಹ ಒಂದು ಸಂದರ್ಭ ಇವತ್ತು ಅಲ್ಲಿ ಸೃಷ್ಟಿಯಾಗಿದೆ. ಆದರೆ ಇವರನ್ನು ಕೂಡ ಹೈಜಾಕ್ ಮಾಡುವಂಥ, ಇವರನ್ನು ಕೂಡ ದಾರಿ ತಪ್ಪಿಸುವಂಥ ಸನಾತನವಾದಿಗಳು ಇವರಿಗೆ ತಗುಲು ಬಿದ್ದಿದ್ದಾರೆ. ಈ ಸಂಗತಿ ಅನ್ನಪೂರ್ಣ ಅಕ್ಕವರಿಗಾಗ್ಲಿ ಗಂಗಾಂಬಿಕೆ ಅಕ್ಕವರಿಗಾಗ್ಲಿ ಗೊತ್ತಿಲ್ಲ ಅಂತ ಅರ್ಥ ಅಲ್ಲ, ಅವರಿಗೂ ಗೊತ್ತಿದೆ. ಆದರೆ ಅವರು ಕೆಲವು ಮುಲಾಜಿಗಳಿಗೆ ಅವರು ಒಳಗಾಗಿದ್ದಾರೆ. ಈ ಮುಲಾಜಿಗಳನ್ನ ಬಿಟ್ಟು ಅವರು ಹೊರಗಡೆ ಬಂದಿದ್ದಾಗಿದ್ರೆ ಖಂಡಿತವಾಗಿಯೂ ಒಂದು ಅಭೂತಪೂರ್ವದ ಕ್ರಾಂತಿಯ ನೇತಾರರಾಗಿ ಅಕ್ಕ ಗಂಗಾಂಬಿಕೆ ಕಾಣಿಸಿಕೊಳ್ತಾ ಇದ್ರು. ಅಕ್ಕ ಅನ್ನಪೂರ್ಣ ಅವರು ಇವತ್ತು ನಮ್ಮಿಂದ ಅಗಲಿ ಹೋಗಿದ್ದಾರೆ. ಆದರೆ ಅವರ ಕೊನೆಯ ಸಂದರ್ಭದಲ್ಲಿ ನಾನು ಅವರ ಜೊತೆ ಮಾತಾಡಿದೆ. ಒಬ್ಬ ಸನಾತನವಾದಿಯ ಜೊತೆಗೆ ಅವರು ಒಂದು ಸ ಒಂದು ಕಾರ್ಯಕ್ರಮವನ್ನು ಹಂಚಿಕೊಳ್ಳುವುದು ಇತ್ತು. ಆಗ ನಾನು ಅವರಿಗೆ ನಾನು ಫೋನ್ ಹಾಯಿಸಿದೆ, ಅಕ್ಕ ನೀವು ಆ ಕಾರ್ಯಕ್ರಮಕ್ಕೆ ಹೋಗಬಾರ್ದು, ಯಾಕಂದ್ರೆ ಆ ಕಾರ್ಯಕ್ರಮನ ಆಯೋಜನೆ ಮಾಡಿದ್ರು ಸನಾತನವಾದಿಗಳು. ಇಲ್ಲ, ನಾವು ಹೋದ್ರೂ ಕೂಡ ಅಲ್ಲಿ ಬಸವಣ್ಣವ್ರ ವಿಚಾರಗಳೇ ಹೇಳಿ ಬರ್ತಾರೆ ಅಂತ ಹೇಳಿದ್ರು. ಆದ್ರೆ ಈ ಸನಾತನವಾದಿಗಳು ಹಾಗಲ್ಲ ಅಕ್ಕ, ನಿಮ್ಮ ಇರುವಿಕೆಯ ಅಥವಾ ನೀವು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಒಂದು ಫೋಟೋವನ್ನು ಇಟ್ಟುಕೊಂಡು ಇಡೀ ಜನರನ್ನ, ಇಡೀ ಸಮಾಜವನ್ನ ಯಾಮಾರಿಸುವ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿದೆ. ಆ ಕಳಗಳಿಗೆ ಸ್ಪಂದಿಸಿದ ಆ ತಾಯಿ ಹೇಳಿದ್ರು, ನೋಡ್ರಿ ಬಸವಣ್ಣವ್ರು ಏನ್ ಹೇಳ್ತಾರೋ ಆ ಮಾತು ಕೇಳ್ತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ಬಸವಣ್ಣವರು ಯಾವತ್ತೂ ಕೂಡ ಕುಂಟಲ್ಗಿತ್ತಿ ಕೆಲಸ ಮಾಡ್ಲಿಕ್ಕೆ ಅವರು ಹೇಳೋದಿಲ್ಲ, ಜೊತೆಗೆ ಪುರೋಹಿತಶಾಹಿ ಜೊತೆ ಹೊಂದಾಣಿಕೆ ಮಾಡಿಕೊಳ್ಳಿ ಅಂತ ಹೇಳೋದಿಲ್ಲ, ಸನಾತನವಾದಿಗಳ ಜೊತೆ ನೀವು ಸಂಪರ್ಕ ಇಟ್ಟುಕೊಳ್ಳಿ ಅಂತ ಅವ್ರು ಎಂದೂ ಹೇಳೋದಿಲ್ಲ. ಅವರು ನ್ಯಾಯ ನಿಷ್ಠುರಿಗಳು, ದಾಕ್ಷಿಣ್ಯ ಪರಲ್ಲ, ಇದು ನನಗೆ ಗೊತ್ತಿದೆ. ಆ ಬಸವಣ್ಣವರು ನಿಮಗೆ ಒಳ್ಳೆ ಮನಸ್ಸನ್ನೇ ಒಳ್ಳೆ ಬುದ್ಧಿಯನ್ನೇ ಕೊಡ್ತಾರಂತ ಖಚಿತವಾಗಿ ಹೇಳಿದಾಗ ಒಂದೆರಡು ದಿನಗಳ ತರುವಾಯ ಆ ಕಾರ್ಯಕ್ರಮ ಆಯ್ತು. ಆ ಕಾರ್ಯಕ್ರಮದಲ್ಲಿ ಅಕ್ಕ ಅನ್ನಪೂರ್ಣ ಅವರು ಭಾಗವಹಿಸಿಲ್ಲ. ಇದರಿಂದ ಗೊತ್ತಾಗ್ತದೆ ಮನವರಿಯದ ಕಳ್ಳತನ ಇಲ್ಲಂತ. ಮನವರಿಯದ ಕಳ್ಳತನ ಇಲ್ಲ ಅಂತಕ್ಕಂಥ ಸಂಗತಿಯನ್ನ ಬಸವಾದಿ ಶರಣರು ನಮಗೆ ಈಗಾಗಲೇ ಕಲಿಸಿಕೊಟ್ಟಿದ್ದಾರೆ. ಹಾಗಾಗಿ ಅಕ್ಕ ಗಂಗಾಂಬಿಕೆಯವರಿಗೂ ಕೂಡ ಇದನ್ನು ವಿವರಿಸುವ ಅಗತ್ಯ ಇಲ್ಲ. ಬಸವಾದಿ ಶರಣರ ಹೋರಾಟ ಯಾರ ಪರವಾಗಿತ್ತು? ಅವರು ದೀನರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಅವರ ಧ್ವನಿ ಇತ್ತು. ಅವರು ಯಾವತ್ತೂ ಕೂಡ ಮಾದಾರ ಚೆನ್ನಯ್ಯನ ಮನೆಗೆ ಹೋಗ್ಲಿಕ್ಕೆ ಎಷ್ಟು ಸಡಗರ ಪಡ್ತಿದ್ರೋ ಅಷ್ಟು ಸಡಗರ ಪಡುವಲ್ಲಿ ಪಡ ಅಷ್ಟು ಸಡಗರ ಅಷ್ಟು ಸಡಗರವನ್ನ ಬಿಜ್ಜಳನ ಅರಮನೆಗೆ ಹೋಗ್ಲಿಕ್ಕೆ ಅವರು ಸಡಗರ ಪಡ್ತಿರ್ಲಿಲ್ಲ. ಇದು ನಾವೆಲ್ಲ ಕಂಡುಂಡಂಥ ಸತ್ಯವಾಗಿದೆ. ಈ ಕಂಡುಂಡ ಸತ್ಯಗಳನ್ನ ಜನಮಾನಸಕ್ಕೆ ತಿಳಿಸಿಕೊಡುವುದು ಬಸವಾದಿ ಶರಣರ ತತ್ವಗಳನ್ನ ಪ್ರಸಾರ ಮಾಡ್ತಕ್ಕಂಥ ನಮ್ಮಂತರ ಕರ್ತವ್ಯವಾಗಿದೆ ಅಂತ ನಾನಿಲ್ಲಿ ವಿನಮ್ರವಾಗಿ ಅಕ್ಕ ಗಂಗಾಂಬಿಕೆ ಅವರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಸ್ತ್ರೀಯರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ, ಅನ್ಯಾಯಕ್ಕೆ ಒಳಗಾದವರ ಪರವಾಗಿ ಬಸವಣ್ಣವರು ಹೇಗೆ ತುಡಿತಾ ಇದ್ರೋ, ಇವತ್ತಿನ ದಿನಗಳಲ್ಲೂ ಕೂಡ ಬಸವ ಸೇವಾ ಪ್ರತಿಷ್ಠಾನ ಅಂತ ಕೆಲಸಗಳತ್ತ ತುಡಿಲಿ ಅಂತಕ್ಕಂಥ ಹಂಬಲ ನನಗಿದೆ. ಇತಿಹಾಸವನ್ನ ತಿರುಚುವಂತ ಕೆಲಸವನ್ನು ಅಲ್ಲಿಂದ ಇಲ್ಲಿವರೆಗೂ ಪಟ್ಟಭದ್ರಶಾಹಿಗಳು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಕೈ ಜೋಡಿಸಬೇಡಿ ಅಂತಕ್ಕಂಥ ವಿನಂತಿಯನ್ನ ನಾನು ಇಲ್ಲಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ. ಒಂದು ಕಡೆ ನೀವು ಬಂದು ಬಸವಾದಿ ಶರಣರ ಖಚಿತವಾದ ಸ್ಪಷ್ಟವಾದ ನಿಲುವುಗಳನ್ನ ವ್ಯಕ್ತಪಡಿಸ್ತಾ, ಜೊತೆಗೆ ಇನ್ನೊಂದು ಸಂದರ್ಭದಲ್ಲಿ ತಾವು ಆ ಸನಾತನವಾದಿಗಳೊಂದಿಗೆ ಕೈ ಜೋಡಿಸುವುದು ನಮಗೆಲ್ಲ ನಿಜಕ್ಕೂ ಮುಜುಗರ ತರ್ತಕ್ಕಂಥ, ನಮ್ಮ ಶಕ್ತಿಯನ್ನ ಕುಗ್ಗಿಸುವ ಯತ್ನ ಅಂತ ನಾನಿಲ್ಲಿ ಖಂಡಿತವಾಗಿಯೂ ಭಾವಿಸಬೇಕಾಗ್ತದೆ. ನಿಮ್ಮನ್ನ ಜನ ಗಮನಿಸ್ತಾ ಇದ್ದಾರೆ, ನಿಮ್ಮನ್ನ ಜನ ನೋಡ್ತಾ ಇದ್ದಾರೆ. ನಿಮ್ಮ ಪ್ರತಿಯೊಂದು ಚಟುವಟಿಕೆಗಳನ್ನ, ಮಾತುಗಳನ್ನ, ಚಿಂತನೆಗಳನ್ನ, ನಿಮ್ಮ ಆಲೋಚನಾ ಕ್ರಮವನ್ನ ಅಥವಾ ನಿಮ್ಮ ವ್ಯಕ್ತಿಗತವಾದ ಬದುಕನ್ನ ಜನ ಗಮನಿಸ್ತಾ ಇದ್ದಾರೆ. ಹಾಗಾಗಿ ಮೇಲೆ ಕುರಿತು ಕುಂತಿರ್ತಕ್ಕಂಥ ನೀವು ಅದನ್ನ ತೆಪ್ಪಗೆ ಮುಚ್ಚಿಕೊಂಡು ಕೂತ್ಕೊಳ್ಬೇಕು. ನೀವು ಓಪನ್ ಆಗಿ ಕೂತ್ಕೊಂಡ್ಬಿಟ್ರೆ ಸಹಜವಾಗಿ ನಮ್ಮಂಥವ್ರು ನಿಜಕ್ಕೂ ಮುಜುಗರವಂಥ ಮುಜುಗರ ಉಂಟು ಮಾಡ್ತಕ್ಕಂಥ ಒಂದು ಸಂದರ್ಭ ಅಥವಾ ಇಕ್ಕಟ್ಟು ಉಂಟಾಗ್ತಂತ ನಾನಿಲ್ಲಿ ನಿಮ್ ನಿಮ್ ನಿಮಗೆ ವಿನಮ್ರವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನೀವು ಕೆಲಸ ಮಾಡಿಲ್ಲ ಅಂತ ಹೇಳೋದಿಲ್ಲ, ನೀವು ಪುಸ್ತಕಗಳನ್ನು ಹೊರ ತಂದಿಲ್ಲ ಅಂತ ಹೇಳೋದಿಲ್ಲ, ನೀವು ಮನೆ ಮನೆಗೆ ಬಸವಣ್ಣವರ ತತ್ವಗಳನ್ನು ಮುಟ್ಟಿಸಿಲ್ಲ ಅಂತ ನಾನು ಹೇಳೋದಿಲ್ಲ. ಇವೆಲ್ಲವನ್ನು ಮಾಡಿದ್ದೀರಿ. ಆದರೆ ನೀವು ಆ ಸನಾತನಿಗಳಿಂದ ಸನಾತನಿಗಳೊಂದಿಗೆ ಬೆರೆತು ಹೋಗ್ಬಿಟ್ರೆ, ಸನಾತನ ಜೊತೆಗಳು ನೀವು ಹೆಜ್ಜೆ ಹಾಕಿದ್ರೆ ನೀವು ದುಡ್ಡು ಮಾಡಬಹುದು, ನೀವು ಈ ಬಸವಗಿರಿ ಅಂತ ಹತ್ತು ಬಸವಗಿರಿಯನ್ನ ಕಟ್ಟಬಹುದು. ಆದರೆ ಇಲ್ಲಿರುವಂತಹ ಮನಸ್ಸುಗಳನ್ನ ಕಟ್ಟಲಿಕ್ಕೆ ನಿಮಗೆ ಸಾಧ್ಯ ಆಗೋದಿಲ್ಲ. ದಲಿತರ ಪರವಾದ, ದೀನರ ಪರಿವಾದ ಪರವಾದಂತಹ ವೈದಿಕ ಶಾಹಿ ವ್ಯವಸ್ಥೆ ವಿರುದ್ಧವಾದಂತಹ ಈ ಚಳವಳಿಯನ್ನ ನೀವು ನೋಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕಟ್ಟಿದ ಲಿಂಗವ ಕಿರಿದು ಮಾಡಿ ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲೊಟ್ಟೆ ಮುಳ್ಳರ ಕಂಡ್ರೆ ಎಡಗಾಲ ಪಾದರಕ್ಷೆ ತಕ್ಕೊಂಡು ಲಟಲಟನೆ ಹೊಡಿ ಅಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಶರಣರು ಹೇಳಿದ್ದು ನಿಮಗೆ ಗೊತ್ತಿದೆ. ಆದ್ರೆ ಈ ಚಿಂತನೆಗಳು ಗೊತ್ತಿದ್ದು ಕೂಡ ಗುಡಿ ಕಟ್ಟುವವರ ಜೊತೆ, ಐತಿಹಾಸಿಕವಾಗಿ ಒಂದು ಕಟ್ಟಡವನ್ನು ನಿರ್ಮಿಸುವವರ ಜೊತೆಗೆ, ಅದೇ ದೊಡ್ಡ ಬೃಹತ್ ಸಾಧನೆ ಅಂತ ನಾವು ಬಿಂಬಿಸುವವರ ಜೊತೆಗೆ, ಸನಾತನ ಪರಂಪರೆಯ ಪುನಃಸೃಷ್ಟಿ ಇದು ಅಂತ ಹೇಳುವವರ ಜೊತೆಗೆ ನೀವು ಹೋಗ್ತೀರಿ ಅಂದ್ರೆ ನಿಮ್ಮ ಬಗ್ಗೆ ಕೂಡ ನಮಗೆ ಸಂಶಯ ಉಂಟಾಗುವುದಿಲ್ವೇ? ದಯವಿಟ್ಟು ಅಕ್ಕ ಸ್ವಲ್ಪ ನಿಲ್ಲಿ, ಅವಸರ ಮಾಡಬೇಡಿ. ನಿಮ್ಮ ಆಲೋಚನೆಗಳು, ಚಿಂತನೆಗಳು ಸರಿಯಾದ್ದು ಇರ್ಬೇಕಂದ್ರೆ ಬಸವಾದಿ ಶರಣರ ಚಿಂತನೆಗಳ ಹಳಿ ಮೇಲೆ ನೀವು ಹೋಗ್ಬೇಕಾದ್ರೆ ಖಂಡಿತವಾಗಿಯೂ ನೀವು ನಿಮ್ಮ ಮನಸ್ಸನ್ನ ಕೇಳಿಕೊಳ್ಳಿ. ನಿಮ್ಮ ಮನಸ್ಸು ಸರಿಯಾಗಿ ಹೇಳುತ್ತದೆ ಯಾವುದು ಸರಿ ಯಾವುದು ತಪ್ಪಂತ. ಯಾರ ಮಾತನ್ನು ಕೇಳುವ ಅಗತ್ಯ ಇಲ್ಲ ನೀವು. ಹಾಗಾಗಿ ನಮಗೆ ನಿಮ್ಮ ನಿಮ್ಮ ಜೊತೆ ಮತ್ತೊಂದು ಸಲ ಮಗದೊಂದು ಸಲ ವಿನಂತಿ ಮಾಡಿಕೊಳ್ಳೋದಂದ್ರೆ, ನೀವು ದಯವಿಟ್ಟು ಯಾರ್ದೋ ದಾಳ ಆಗ್ಬೇಡ್ರಿ, ಇನ್ಯಾರ್ದೋ ಬ ಬಾಯಿಗೆ ನೀವು ಧ್ವನಿ ಆಗ್ಬೇಡ್ರಿ, ಇನ್ಯಾವುದೋ ಮಾರ್ಗಕ್ಕೆ ನೀವು ರೆಡ್ ಕಾರ್ಪೆಟ್ ಹಾಸ್ಬೇಡ್ರಿ ಅಂತ ನಿಮಗೆ ಖಚಿತವಾಗಿ ಗೊತ್ತಿದೆ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ನಿನ್ನದು ನಿನ್ನದೆಂಬುದು ಜ್ಞಾನರತ್ನ. ಆ ಜ್ಞಾನರತ್ನವ ಕೆಡಗುಡದೆ ಸಂರಕ್ಷಿಸಿ ಅದಡೆ ನಿನ್ನಿಂದದಿಕ್ಕೆ ಸಿರಿವಂತರಿಲ್ಲ ಅಂತ ನಿಮಗೆ ಸ್ಪಷ್ಟವಾಗಿ ಗೊತ್ತಿದೆ. ಮಾಡಿಕೊಳ್ಳೋದೇನೆಂದ್ರೆ ನಿಮ್ಮಲ್ಲಿ ಅಭೂತಪೂರ್ವದಂಥ ಜ್ಞಾನರತ್ನ ಇದೆ. ಜ್ಞಾನರತ್ನ ಇದ್ದಾಗ ಕೂಡ ಯಾರೋ ಒಂದು ಪುಟುಗೋಸಿ ಹಿಂದೆ ನೀವು ಹೋಗುವುದು ಸರಿಯಲ್ಲ. ನಿಮ್ಮಿಂದೆ ಅವರು ಬರಬೇಕೆ ಹೊರತು ಅವರಿಂದ ನೀವು ಹೋಗಬಾರ್ದು. ಯಾಕಂದ್ರೆ ಬಸವಾದಿ ಶರಣರ ಮಾರ್ಗ ಬಹುದೊಡ್ಡ ಮಾರ್ಗ, ಅವರ ಮನುಷ್ಯರೆಲ್ಲರ ತಿರುಗಾಡುವಂತಹ ಮಾರ್ಗ, ಸಕಲ ಜೀವಾತ್ಮರಿಗೆ ಲೇಸನೆ ಬಯಸುವಂತ ಮಾರ್ಗ, ಕೆಲವೇ ಜನಗಳಿಗೆ ಪುರೋಹಿತರಿಗೆ ಪುಷ್ಕಳವಾದಂತಹ ಭೋಜನ ನೀಡುವ ಮಾರ್ಗ ಅದಲ್ಲ. ದುಡಿಯೋರ ಮಾರ್ಗ ಇದೆ, ಶ್ರಮಿಕರ ಮಾರ್ಗ ಇದೆ, ಬೆವರ ಸುರಿಸುವವರ ಮಾರ್ಗ ಇದೆ, ನೊಂದವರ ಮಾರ್ಗ ಇದೆ, ಮಹಿಳೆಯರ ಮಾರ್ಗ ಇದೆ. ಯಾರೂ ಇಲ್ಲದವರ ಜೊತೆಗೆ ನೀವು ನಿಲ್ಲಬೇಕೆ ಹೊರತು ಇದ್ದವ್ರ ಜೊತೆ ನಿಲ್ಲಕ್ಕೆ ಯಾರಾದ್ರೂ ಬರ್ತಾರೆ ಅಕ್ಕ? ನೀವು ದಯವಿಟ್ಟು ಆ ಬಸವಣ್ಣನ ಬಸವಾದಿ ಶರಣರ ವಿಚಾರಗಳ ಜೊತೆ ನಿಲ್ರಿ. ನಿಮ್ಮ ಜೊತೆಗೆ ಇಡೀ ನಾಡೇ ಇರ್ತದೆ. ನೀವು ದಯವಿಟ್ಟು ಆ ತಪ್ಪು ಹೆಜ್ಜೆಗಳನ್ನು ಇಡಬೇಡಿ ಅಂತ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.